ನಗರಕ್ಕಿಂತ ಕೆಳಗೆ ಇರ್ತಕ್ಕಂಥ ಎಸ್ ಟಿ ಪಿನ ಅದನ್ನು four hundred M L D ಕೆಪಾಸಿಟಿಗೆ ಅದನ್ನು ಹೆಚ್ಚು ಮಾಡ್ತಕ್ಕಂಥದ್ದು. ಇವೆಲ್ಲದರ ಜೊತೆಗೆ ಏನು ಇವತ್ತು ಒಳಚರಂಡಿ ವ್ಯವಸ್ಥೆ ಎಲ್ಲೆಲ್ಲಿ ಹಾಳಾಗಿದೆ, ಜೊತೆಗೆ ಎಲ್ಲೆಲ್ಲಿ ಆಗಿಲ್ಲ, ಮತ್ತು ಹೊಸ ಏನು ಹೊಸ ಅಂದರೆ ಏನೇನು ಬಡಾವಣೆಗಳು ನಗರದ ವ್ಯಾಪ್ತಿಗೆ ಬಂದಿದೆ ಹದಿನೈದು ಇಪ್ಪತ್ತು ವರ್ಷಗಳಲ್ಲಿ, ಮನೆ ನಿರ್ಮಾಣ ಆಗಿರಲಿ ಆಗದೇ ಇರಲಿ, ಅದು ಎಷ್ಟೆಷ್ಟು ಸಾಧ್ಯ ಆಗುತ್ತೆ ಅಷ್ಟೆಷ್ಟು ಎಲ್ಲ ಇದರಲ್ಲಿ ಸೇರಿಸ್ಬಿಡ್ತೀವಿ. ಕಾರಣ ಇಷ್ಟೇ ಅಂದರೆ, ಕಾರಣ ಯಾಕಂದರೆ ಒಂದು ಲೆವೆಲ್ಸು ಸಿಕ್ಕಲಿ. ನಾಳೆ ಮನೆ ಕಟ್ತಕ್ಕಂಥವ್ರು ಅವ್ರ ಇಷ್ಟಾನುಸಾರ ಐದು ಅಡಿ ನಾಲ್ಕು ಅಡಿ ಎತ್ತರ, ಒಬ್ರು ಎತ್ತರ ಒಬ್ರು ತಗ್ಗು, ನಾಳೆ ರಸ್ತೆ ಮಾಡೋಂಥ ಸಂದರ್ಭದಲ್ಲಿ ಗೊಂದಲಗಳಾಗ್ತವೆ. ನಾಳೆ ಒಂದು ಮನೆ ತಗ್ಗಿರ್ತದೆ, ಒಂದು ಮನೆ ಎತ್ತರ ಇರ್ತದೆ, ಇವೆಲ್ಲ ಆಗಬಾರ್ದು ಅಂಥೇಳಿ ಇವತ್ತು ಅದನ್ನು ಕವರ್ ಮಾಡುವಂಥದ್ದಕ್ಕೆ ಮಾಡ್ತಾ ಇದ್ದೀವಿ. ಇವತ್ತು ಸುಮಾರು ಒಂದೂವರೆ ಕೋಟಿ ರೂಪಾಯಿ ಅಷ್ಟು ಏನು ಇವತ್ತು ಕುಡಿಯೋ ನೀರಿನ ಬೋರ್ವೆಲ್ಗಳನ್ನು ಕೊರೆಯುವಂಥದ್ದಕ್ಕೆ ಟೆಂಡರ್ ಪೂರ್ಣ ಆಗಿದೆ. ಸದ್ಯದಲ್ಲೇ ಬೋರ್ವೆಲ್ ಕೊರೆಯುವಂಥದ್ದನ್ನು ಇವತ್ತು ಜಾಗಗಳನ್ನು ಗುರುತಿಸಿ ಬೋರ್ವೆಲ್ ಕೊರೆಸುವಂಥದ್ದಕ್ಕೂ ನಾವು ಮಾಡ್ತಾ ಇದ್ದೀವಿ. ಇವತ್ತೀಗಾಗಲೇ ನಾವು ನಮ್ಮ ನೆಕ್ಕುಂದಿ ಕೆರೆ ಅಭಿವೃದ್ಧಿಗೆ ಮೂವತ್ತೈದು ಕೋಟಿದು ಯೋಜನೆ ಫೈನಲ್ ಅಪ್ರೂವಲ್ಗೆ ಹೋಗಿದೆ. ಕನಪಲ್ಲಿದು ಆಗಿತ್ತು, ಸ್ವಲ್ಪ ಇನ್ನೂ ಪೆಂಡಿಂಗ್ ಇದೆ, ಇನ್ನೂ ಪೂರ್ತಿ ಅನುದಾನ ಲಭ್ಯ ಆಗಿಲ್ಲ. ಇವತ್ತು ಬೇರೆ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ರಸ್ತೆಗಳಿಗೆ ಹಣ ಹಾಕ್ಸಿದ್ದೀನಿ, ತಮಗೆಲ್ಲ ಗೊತ್ತಿದೆ. ಅದು ಕೂಡ ಈಗ ಕೆಲವು ಕಾಮಗಾರಿ ಸ್ಟಾರ್ಟ್ ಆಗಿದೆ. ಇನ್ನು ಸದ್ಯದಲ್ಲೇ ಕೆಲವು ಕಾಮಗಾರಿಗೆ ಪೂಜೆ ಮಾಡೋಕ್ಕೆ ಮಾಡ್ತೀವಿ ನಾ ಒಂದು ವಾರ ಒಂದು ವಾರದಲ್ಲಿ. ಇನ್ನು ಕೆಲವು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮಗಳು, ಚೇಳೂರು ರಸ್ತೆ ಇರ್ಬೋದು, ಬಾಗೇಪಲ್ಲಿ ರಸ್ತೆ ಇರ್ಬೋದು, ಟೆಂಡರ್ಗಳು ಫೈನಲ್ ಆಗ್ತಾ ಇದೆ. ಫೈನಲ್ ಆದಮೇಲೆ ಅದನ್ನು ಪ್ರಾರಂಭ ಮಾಡ್ತೀವಿ. ಒಂದೊಂದು ಹೋಬಳಿಗೆ ಐದೈದು ಕೋಟಿ ಕೊಟ್ಟಿದ್ವಿ, ಅದು ಟೆಂಡರ್ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಅದನ್ನು ಕೂಡ ಇಪ್ಪತ್ತೈದು ಕೋಟಿ ಇದು ಕೂಡ ಸದ್ಯದಲ್ಲಿ ಅದನ್ನು ಒಂದೆರಡು ತಿಂಗಳಲ್ಲಿ ಕಾಮಗಾರಿನ ಸ್ಟಾರ್ಟ್ ಮಾಡ್ತೀವಿ. ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇವೆಲ್ಲದರ ಜೊತೆಗೆ ಅಂತರ್ಜಲ ಅಂತರ್ಜಲ ವೃದ್ಧಿ ಮಾಡೋದಕ್ಕೆ ಒಂದು ದೊಡ್ಡ ಯೋಜನೆಯನ್ನು ಇಪ್ಪತ್ತೆಂಟು ಕಿಲೋಮೀಟರ್ ಕುಶಾವತಿ ಏನು ನದಿ ಹರಿತದೆ ಇಪ್ಪತ್ತೆಂಟು ಕಿಲೋಮೀಟ್ರು, ಆ ಇಪ್ಪತ್ತೆಂಟು ಕಿಲೋಮೀಟ್ರಲ್ಲಿ ನಾವು ಸಂಪೂರ್ಣವಾಗಿ ಆ ನದಿಯ ಹೂಳನ್ನು ತೆಗೆಸ್ತಕ್ಕಂಥದ್ರ ಜೊತೆಗೆ ಎಲ್ಲೆಲ್ಲಿ ದೊಡ್ಡ ಪ್ರಮಾಣದಲ್ಲಿ ಚೆಕ್ ಡ್ಯಾಮ್ಗಳು ಹಾಕ್ಲಿಕ್ಕೆ ಸಾಧ್ಯ ಇದೆ ಅದನ್ನು ಹಾಕ್ಸುವಂಥದ್ದು ಒಂದು ಯೋಜನೆ ತಯಾರು ಮಾಡ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಕೆರೆಗಳಿಗೆ ಮುಂಗಾನಹಳ್ಳಿ ಹೋಬಳಿಯಲ್ಲಿ ನೀರು ಕೊಡುವಂಥದ್ದಕ್ಕೂ ಅದರಲ್ಲಿ ಸೇರಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅದಾದಮೇಲೆ ಪಾಪಾಗ್ನಿ ನದಿಗೆ ಮಾಡ್ತಕ್ಕಂಥ ಆಲೋಚನೆ ಇದೆ. ಯಾಕೆ ಹೇಳ್ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಎರಡು ಸಾವಿರದ ಹದಿನೈದರಲ್ಲಿ ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಬಿದ್ದಂಥ ಮಳೆ ಪ್ರಮಾಣ ನೋಡಿದಾಗ ಬಹುಶಃ ನಾವು ಇದನ್ನು ಏನು ನಾನು ಕನ್ಸ್ಕೊಂಡಿದ್ದೇನೆ ಅದನ್ನು ಪೂರ್ಣ ಮಾಡಿದ್ರೆ ಮೂರು ವರ್ಷ ನಮಗೆ ಯಾವುದೇ ರೀತಿ ನೀರಿಗೆ ರೈತರಿಗೆ ಆ ಭಾಗದಲ್ಲಿ ಸಮಸ್ಯೆ ಆಗದ ರೀತಿಯಲ್ಲಿ ನಮಗೆ ನೀರು ಶೇಖರಣೆ ಆಗ್ತಕ್ಕಂಥ ಅವಕಾಶ ಇದೆ. ಸಂಪೂರ್ಣವಾಗಿ ಆ ಭಾಗದಲ್ಲಿ ಅಂತರ್ಜಲ ವೃದ್ಧಿ ಆಗ್ತದೆ. ನಾವು H N valley, K C valley ಮೇಲೆ ಅವಲಂಬಿತವಾಗಿರುವಂಥ ಅವಶ್ಯಕತೆ ಬರೋದಿಲ್ಲ. ಕುಡಿಯೋ ನೀರಿನ ಬೋರ್ವೆಲ್ಗಳು ವೃದ್ಧಿ ಆಗ್ತವೆ.
ಇವೆಲ್ಲ ಒಂದಕ್ಕೊಂದು ಒಂದಕ್ಕೊಂದು ರೈತರ ಬೋರ್ವೆಲ್ ಪ್ರತಿಯೊಂದರ ಮೇಲೂ ಪರಿಣಾಮ ಆಗುತ್ತೆ. ಇವೆಲ್ಲವನ್ನ ನಾವು ಮಾಡುವಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ದೀವಿ. ಈ ರೀತಿ ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಹಲವಾರು ಅದೇ ಯೋಜನೆಯಲ್ಲಿ ಮತ್ತೊಂದು ನಮ್ಮ ಭಕ್ತರಳ್ಳಿ ಅರಸಿನಕೆರೆಗೂ ಸುಮಾರು ಮೂವತ್ತೈದು ನಲವತ್ತು ಕೋಟಿಯಲ್ಲಿ ಹೆಚ್ಚುವರಿ ನೀರಿನ ಸಾಮರ್ಥ್ಯ ಮಾಡೋದಕ್ಕೆ ಮುಂದ್ಗಡೆ ಕೆರೆಯನ್ನು ದೊಡ್ಡದು ಮಾಡೋದಕ್ಕೆ ಹೊಸದಾಗಿ ಬಂಡ್ ಕಟ್ಟಿ ಮಾಡುವಂಥದ್ದಕ್ಕೂ ಆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನು ಎಲ್ಲ ರೆಡಿ ಇದೆ, ನಾವು ಇನ್ನೂ ಮಂಜೂರಾತಿ ಸಿಕ್ಕಿಲ್ಲ, ಮಂಜೂರಾತಿ ತೆಗೆದುಕೊಳ್ತೀನಿ ಅಂತಕ್ಕಂಥ ವಿಶ್ವಾಸ ಇದೆ. ಈ ರೀತಿ ನಾನಾ ಒಂದು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತು ರಸ್ತೆಯ ತಿರುವುಗಳು ಬಹಳಷ್ಟು ಕಡೆ, ಅದಕ್ಕೆ ಕೂಡ ಅನುದಾನ ತರುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ತಮಗೆ ಗೊತ್ತಿದೆ, ಚಿಕ್ಕಬಳ್ಳಾಪುರದಿಂದ ಮುಳಬಾಗಿಲಿಗೆ ಏನಿವತ್ತು ಹೈವೇ ಇದೆ, ಅದು ಚತುಷ್ಪಥ ರಸ್ತೆ ಆಗುವಂಥದ್ದಕ್ಕೆ ನಾನು ಕಳೆದ ಮಂತ್ರಿ ಆದಮೇಲೆ ನಿತಿನ್ ಗಡ್ಕರಿ ಅವ್ರನ್ನ ಭೇಟಿ ಮಾಡಿದಾಗ ಅವರು ನನಗೆ ಮಂಜೂರು ಮಾಡಿಕೊಡ್ತೀನಿ ಅಂತಕ್ಕಂಥ ಭರವಸೆ ಕೊಟ್ಟಿದ್ದರು. ಅದೇ ರೀತಿ ಮಂಜೂರು ಮಾಡಿಕೊಟ್ಟು ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಏನು ಡಿಸೈನ್ ಮಾಡಲಿಕ್ಕೆ ಡಿಸೈನ್ ಮಾಡಲಿಕ್ಕೆ ರಸ್ತೆ ಡಿಸೈನ್ ಚತುಷ್ಪಥ ರಸ್ತೆ ಮಾಡುವಂಥ ಡಿಸೈನ್ ಮಾಡಲಿಕ್ಕೆ ಈಗಾಗಲೇ ಏಜೆನ್ಸಿ ಫಿಕ್ಸ್ ಆಗಿದೆ. ಒಂದನೇ ತಾರೀಕು ಅವ್ರಿಗೆ ವರ್ಕ್ ಆರ್ಡರ್ ಕೊಡ್ತಾರೆ. ಕೋಡ್ ಆಫ್ ಕಾಂಡಕ್ಟ್ ಎಲ್ಲ ಇದ್ದಿದ್ದರಿಂದ ಒಂದನೇ ತಾರೀಕು ಅವ್ರಿಗೆ ವರ್ಕ್ ಆರ್ಡರ್ ಕೊಡ್ತಾರೆ. ಬಹುಶಃ ಆರು ಏಳು ತಿಂಗಳಲ್ಲಿ ಅವರು ಡಿಸೈನ್ ಮಾಡಿದ್ಮೇಲೆ ಬಹುಶಃ ಮುಂದಿನ ವರ್ಷ ಈ ಟೈಮ್ಗೆ ಅನುಮತಿ ಸಿಕ್ಕಿ ಆ ಕೆಲಸ ಕೂಡ ಮಾಡುವಂಥದ್ದಾಗುತ್ತೆ. ಇವೆಲ್ಲ ಪ್ರಗತಿ ಅಭಿವೃದ್ಧಿಗೆ ಸಂಕೇತ. ಆ ಕಾಲದಲ್ಲಿ ಆಲೋಚನೆಗಳು ಬೇರೆ ಇತ್ತು, ಈ ಕಾಲದ ಆಲೋಚನೆಗಳು ಬೇರೆ ಇದೆ. ನಾನು ಯಾಕೆ ಎರಡನ್ನೂ ಹೇಳ್ತಾ ಇದ್ದೀನಿ ಅಂದರೆ, ಅಂದು ಕೆಂಪೇಗೌಡರ ಕನಸೇನಿತ್ತು ಅದು ಬೇರೆ ಇತ್ತು, ಆದರೆ ಇವತ್ತು ನಾವು ಕಾಣಬೇಕಾಗಿರ್ತಕ್ಕಂಥ ಕನಸು ಬೇರೆ ಇದೆ. ಅದಕ್ಕಾಗಿ ನಾನು ಇಷ್ಟೆಲ್ಲ ವಿಚಾರ ತಮ್ಮ ಮುಂದೆ ಇಟ್ಟಿದ್ದೀನಿ. ಇನ್ನೂ ಭಾಳಷ್ಟು ಇದ್ದಾವೆ ವಿಚಾರಗಳು ಹೇಳುವಂಥವು. ಅವೆಲ್ಲ ಇವತ್ತು ನಾವು ಚಿಕ್ಕಬಳ್ಳಾಪುರದಲ್ಲೂ ಅಷ್ಟೇ ಸುಮಾರು ಎಂಟತ್ತು ತಿಂಗಳು.